ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಳೆ 20/9/2024 ಶುಕ್ರವಾರ ನೀವು ಪೂಜೆ ಮಾಡುವ ಸಮಯ, ಇಡಬೇಕಾದ ಪ್ರಸಾದ, ಮಾಡಬೇಕಾದ ತಾಂತ್ರಿಕ ದೀಪ ಮತ್ತು ಮಂತ್ರದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಪೂಜೆ ಮಾಡಬೇಕಾದ ಸಮಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ, ಅದು ಬಿಟ್ಟರೆ 6 ಗಂಟೆಯಿಂದ 7 ಗಂಟೆ, ಮತ್ತು 9:15ರಿಂದ 10:15, ಮತ್ತು ರಾಹುಕಾಲ ಸಮಯ 10:30ರಿಂದ 12, ಮತ್ತು ಸಂಜೆ 5:40ರಿಂದ 6:50, ಅದರ ನಂತರ 8ರಿಂದ 9 ಗಂಟೆ. ಈ ಸಮಯಗಳಲ್ಲಿ ಯಾವ ಸಮಯ ನಿಮಗೆ ಸಾಧ್ಯನೋ ಆ ಸಮಯದಲ್ಲಿ ಈ ರೀತಿ ದೀಪವನ್ನು ನಿಮ್ಮ ದೇವರ ಮನೆಯಲ್ಲಿ ದೇವಿಯ ಮುಂದೆ ಹಚ್ಚಿ. ಹೇಳಬೇಕಾದ ಮಂತ್ರವನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮತ್ತು ತಾಯಿಗೆ ಇಡಬೇಕಾದ ಹೂಗಳು ಪಾರಿಜಾತ, ಸಂಪಿಗೆ, ಮಲ್ಲಿಗೆ, ಅರಿಶಿನ ಬಣ್ಣದ ಹೂಗಳು ಮತ್ತು ಕೆಂಪು ಬಣ್ಣದ ಹೂಗಳು, ಗಣಗಲೆ ಹೂವು. ಇದರಲ್ಲಿ ನಿಮಗೆ ಯಾವುದು ಸಾಧ್ಯನೋ ತಾಯಿಗೆ ಇಡಿ. ಮತ್ತು ಮೆಹಂದಿ ಎಲೆಗಳು ಸಿಕ್ಕಿದ್ರೂ ತಾಯಿಯ ಪಾದದಲ್ಲಿ ಇಡಿ, ತುಂಬಾ ಶ್ರೇಷ್ಠ. ಈ ದಿನ ನೀವು ಹಚ್ಚಬೇಕಾದ ದೀಪದ ಬಗ್ಗೆ ಏನು ಅಂತ ಹೇಳೋದಾದರೆ, ನಿಮ್ಮ ಮನೆಯ ತುಳಸಿ ಗಿಡದಲ್ಲಿ ಮಣ್ಣಿರುತ್ತಲ್ಲ, ಆ ಮಣ್ಣನ್ನು ಒಂದು ತಟ್ಟೆಯಲ್ಲಿ ಹಾಕಿ ಅದರ ಮೇಲೆ ನೀವು ಉತ್ತರ ದಿಶೆಗೆ ಮುಖ ಮಾಡಿ ತಾಯಿಯ ಮುಂದೆ ದೀಪ ಹಚ್ಚಬೇಕಾಗುತ್ತೆ. ಇಲ್ಲ ನಮ್ಮ ಮನೆಯಲ್ಲಿ ತುಳಸಿ ಗಿಡ ಇಲ್ಲ ಅನ್ನೋದಾದರೆ ನಿಮ್ಮ ಮನೆಯ ಸರೌಂಡಿಂಗಲ್ಲಿ, ಅಂದರೆ ನಿಮ್ಮ ಮನೆಯ ಸುತ್ತಮುತ್ತ ಗಣಪತಿ ದೇವಸ್ಥಾನ ಇರುತ್ತೆ. ದೇವಸ್ಥಾನದಲ್ಲಿಂದ ಮಣ್ಣನ್ನು ತಗೊಂಡು ಬಂದು ಸಹ ತಟ್ಟೆಯಲ್ಲಿ ಹಾಕಿ ತಾಯಿಯ ಮುಂದೆ ದೀಪ ಹಚ್ಬೋದು. ಇಲ್ಲ ಗಣಪತಿ ದೇವಸ್ಥಾನನೂ ನಮ್ಮ ಸರೌಂಡಿಂಗ್ ಇಲ್ಲ ಅನ್ನೋದಾದರೆ ಯಾವ ದೇವಸ್ಥಾನ ನಿಮ್ಮ ಮನೆಯ ಪಕ್ಕದಲ್ಲಿ ಇರುತ್ತೋ ಅಲ್ಲಿಂದ ಮಣ್ಣನ್ನು ತಂದು ತಟ್ಟೆಯಲ್ಲಿ ಹಾಕಿ. ಇಲ್ಲ ದೇವಸ್ಥಾನ ನಮ್ಮ ಸರೌಂಡಿಂಗ್ ಎಲ್ಲ ತುಂಬ ದೂರದಲ್ಲಿದೆ ಅನ್ನೋದಾದರೆ ಯಾವುದಾದ್ರೂ ಬೇವಿನ ಮರ, ಹಳ್ಳಿ ಮರ ಈ ಥರ ಇರುತ್ತಲ್ಲ, ಶುದ್ಧವಾಗಿದ್ದರೆ ಆ ಮಣ್ಣನ್ನು ಸಹ ತಗೊಂಡು ಬಂದು ನೀವು ತಟ್ಟೆಯಲ್ಲಿ ಹಾಕಿ ದೀಪ ಹಚ್ಬೋದು. ಮತ್ತು ದೀಪದಲ್ಲಿ ತುಪ್ಪವನ್ನು ಹಾಕಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಇಟ್ಟು ದೀಪ ಹಚ್ಚಬೇಕು ನಿಮ್ಮ ದೇವರ ಮನೆಯಲ್ಲಿ ದೇವಿಯ ಮುಂದೆ. ಈ ರೀತಿ ದೀಪ ಹಚ್ಚೋದ್ರಿಂದ ನಿಮ್ಮ ಊರಿನ ಗ್ರಾಮ ದೇವತೆಯ ಸಂಪೂರ್ಣ ಆಶೀರ್ವಾದ ನಿಮಗೆ ಸಿಗುತ್ತೆ. ನಿಮ್ಮ ಮನೆ ದೇವರ ಆಶೀರ್ವಾದವೂ ನಿಮಗೆ ಖಂಡಿತವಾಗಿ ಸಿಗುತ್ತೆ. ಮತ್ತು ನಿಮ್ಮ ಎದುರುಗಳ ತೊಂದರೆ ಅಂದರೆ ಶತ್ರುಗಳ ಕಾಟಗಳು ನಿವಾರಣೆ ಆಗುತ್ತೆ. ಮತ್ತು ನೀವು ಅಂದುಕೊಂಡ ಕೆಲಸ ಖಂಡಿತವಾಗಿ ನಡೆಯುತ್ತೆ. ನೋಡಿ, ಮುಖ್ಯವಾಗಿ ನಮಗೆ ನಮ್ಮ ಮನೆ ದೇವರ ಅನುಗ್ರಹನೂ ಇರಬೇಕು. ಮತ್ತು ಮಣ್ಣನ್ನು ನಾವು ಯಾಕೆ ತುಳಸಿ ಗಿಡದಿಂದ ಮತ್ತು ನೀವಿರೋ ಸರೌಂಡಿಂಗಿಂದ ಮಣ್ಣು ದೇವಸ್ಥಾನದಿಂದ ತಂದು ಇಟ್ಟು ನೀವು ದೀಪ ಹಚ್ಚಿ ಅಂತ ಹೇಳಿದೆ ಅಂದರೆ, ನಿಮ್ಮ ಸರೌಂಡಿಂಗ್ನಲ್ಲಿ ಇರುವ ದೇವಾನುದೇವತೆಗಳು ಬಂದು ಆ ಮಣ್ಣಿನಲ್ಲಿ ನಾವು ತಂದಿಟ್ಟಾಗ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಅರ್ಥ. ನಾವಿರುವ ಜಾಗದಿಂದ ದೇವಾನುದೇವತೆಗಳು ನಮ್ಮ ಸರೌಂಡಿಂಗಲ್ಲಿ ಇರೋರು ನಮ್ಮ ಮನೆಗೆ ಬಂದು ನೆಲೆಸಿದ್ರೆ ಸಾಕು, ನಮಗೆ ಎಲ್ಲರ ಆಶೀರ್ವಾದ ಅನುಗ್ರಹ ಸಿಕ್ಕಿದಂಗೆ. ಮತ್ತು ಆ ಮಣ್ಣನ್ನು ಅವತ್ತು ರಾತ್ರಿಯೇ ನೀವು ಎತ್ಕೊಂಡೋಗಿ ಯಾರು ತುಳಿದೇ ಇರುವ ಜಾಗದಲ್ಲಿ ನೀವು ಆ ಮಣ್ಣನ್ನು ಹಾಕಿಬಿಡ್ಬೇಕು. ಇಲ್ಲ ಹರಿಯೋ ನೀರಿದೆಯಾ ಇಲ್ಲ ಬಾವಿನೋ ಆ ಜಾಗದಲ್ಲಿ ನೀವು ಆ ಮಣ್ಣನ್ನು ಹಾಕಬೇಕಾಗುತ್ತೆ. ಮತ್ತು ಆ ಮಣ್ಣನ್ನು ಅಲ್ಲಿ ಇಲ್ಲಿ ತುಳಿಯೋ ಜಾಗದಲ್ಲಿ ಹಾಕಕ್ಕೆ ಹೋಗಬೇಡಿ. ಮತ್ತು ತಾಯಿಗೆ ಪ್ರಸಾದ ಅನ್ನೋದಾದರೆ ಬೇಯಿಸದೇ ಇರುವಂಥ ವಸ್ತುಗಳನ್ನು ತಾಯಿಗೆ ಪ್ರಸಾದವಾಗಿ ಇಡಬೇಕಾಗುತ್ತೆ. ಅದು ಯಾವುದಂದರೆ ಕಡಲೆ ಬೀಜ ಇರ್ಬೋದು, ಹಸಿ ಗೆಣಸಿರ್ಬೋದು, ಹಾಲು ಮತ್ತು ದಾಳಿಂಬೆ ಹಣ್ಣು, ಪಾನಕ, ಹೀಗೆ ಈ ರೀತಿ ವಸ್ತುಗಳನ್ನು ತಾಯಿಗೆ ನೀವು ಪ್ರಸಾದದಲ್ಲಿ ಇಡ್ಬೋದು. ಈ ರೀತಿ ನೀವು ದೀಪಾರಾಧನೆ, ತಾಯಿಯ ಆರಾಧನೆ ಮಾಡೋದ್ರಿಂದ ನಿಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗುತ್ತೆ. ಮತ್ತು ತಾಯಿಯ ದೇವಸ್ಥಾನ ಇದ್ದರೆ ನೀವಿರೋ ಜಾಗದಲ್ಲಿ ತಾಯಿಯ ದೇವಸ್ಥಾನಗಳಿರುತ್ತೆ, ಅಲ್ಲಿ ಹೋಗಿ ನೀವು ಕುಂಕುಮವನ್ನು ತಾಯಿಗೆ ಅರ್ಪಿಸಿ, ಅಂದರೆ ತೆಗೆದುಕೊಡಿ. ಅದರಿಂದನೂ ಸಹ ನಿಮ್ಮ ಎಲ್ಲ ಕೋರಿಕೆಗಳು ಸಹ ನೆರವೇರುತ್ತೆ. ಇನ್ನು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, Jai varahi, ಶ್ರೀ ಮಾತ್ರೇ ನಮಃ.